ಕೆ ಎಸ್ ನಿಸಾರ್ ಅಹಮದ್ ಇವರು ಬರೆದಿರುವ ನಿಮ್ಮೊಡನಿದ್ದು ನಿಮ್ಮಂತಾಗದೆ ಪದ್ಯದ ಸಾರಾಂಶ ಮತ್ತು ಪ್ರಶ್ನೋತ್ತರಗಳನ್ನು ಇಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಮೊದಲನೇದಾಗಿ ಕವಿ ನಿಸಾರ್ ಅಹಮದ್ ಅವರ ಪರಿಚಯ. ಕೆ ಎಸ್ ನಿಸಾರ್ ಅಹಮದ್ ಫೆಬ್ರವರಿ ಐದು ಸಾವಿರದ ಒಂಬೈನೂರ ಮೂವತ್ತಾರು ಜನಿಸ್ತಾರೆ. ಇವರು ಮೇ ಮೂರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಮ್ಮನ್ನು ಅಗಲ್ತಾರೆ. ಇವರ ಪೂರ್ಣ ಹೆಸರು ಕೊಕ್ಕರೆಹಳ್ಳಿ ಶೇಖ್ ಹೈದರ್ ನಿಸಾರ್ ಅಹಮದ್. ಇವರು ನಿತ್ಯೋತ್ಸವ ಕವಿತೆಯಿಂದ ಮನೆ ಮಾತಾಗ್ತಾರೆ. ಸೊ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯವರು. ಇವರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರವರೆಗೆ ವಿವಿಧ ಸರ್ಕಾರಿ ಕಾಲೇಜುಗಳಲ್ಲಿ ಅಧ್ಯಾಪಕ ಹಾಗೂ ಪ್ರಾಧ್ಯಾಪಕರಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಇವರಿಗೆ ಪದ್ಮಶ್ರೀ, ಪಂಪ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ ಮೊದಲಾದ ಪ್ರಶಸ್ತಿಗಳು ಸಿಕ್ಕಿದೆ. ಇವರು ಕೆಲವು ಕೃತಿಗಳನ್ನ ಬರೆದಿದ್ದಾರೆ. Nityotsava one of the famous ಕೃತಿ ಅಂತಾನೆ ಹೇಳ್ಬೋದು. ಸಂಜೆ ಐದರ ಮಳೆ, ಮನಸ್ಸಿನ ಮಾತು, ನೆನೆದವರ ಮನದಲ್ಲಿ, ಇವು ಇವರ ಪ್ರಮುಖ ಕೃತಿಗಳು ವಿದ್ಯಾರ್ಥಿಗಳೇ. ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಅವರ ನಿತ್ಯೋತ್ಸವ ಕವನವು ಕನ್ನಡ ನಾಡಿನ ಬಗ್ಗೆ ಜೋಗ್ ಜಲಪಾತವನ್ನು ನೋಡಿದಾಗ ಬರೆದ ಕವನವಾಗಿದೆ. ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ಆ ಪದ್ಯವನ್ನು ನಾವೆಲ್ಲ ಕೇಳಿರ್ತೀವಿ. ಸೊ ಇದು ಅವರ one of the famous popular poem ಅಂತಾನೆ ನಾವು ಹೇಳ್ಬೋದು. ಈಗ ನೇರವಾಗಿ ನಾವು ನಿಮ್ಮೊಡನಿದ್ದು ನಿಮ್ಮಂತಾಗದೆ ಪದ್ಯಕ್ಕೆ, ಕವನಕ್ಕೆ ಸಂಬಂಧಪಟ್ಟಂತ ಸಾರಾಂಶವನ್ನ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಈ ಪದ್ಯದಿಂದ ಎರಡು ರೀತಿ ಪ್ರಶ್ನೆ ಬರುತ್ತೆ. ಹಿತಶತ್ರುಗಳು ಕುರಿತು ನಿಮ್ಮೊಡನಿದ್ದು ನಿಮ್ಮಂತಾಗದೆ ಕವಿತೆಯ ನಿಲುವನ್ನ ವಿವರಿಸಿ ಅಂತ ಪ್ರಶ್ನೆ ಬರ್ತದೆ. ಆ ನಂತರ ಎರಡನೇ ಪ್ರಶ್ನೆ ನೋಡಿ, ನಿಮ್ಮೊಡನಿದ್ದು ನಿಮ್ಮಂತಾಗದೆ ಕವಿತೆಯ ಆಶಯವನ್ನ ವಿವರಿಸಿ ಅನ್ನುವಂಥದ್ದು ಎರಡನೇ ಪ್ರಶ್ನೆ. ಎರಡು ಪ್ರಶ್ನೆನಲ್ಲಿ ಒಂದು ಪ್ರಶ್ನೆ ಫಿಕ್ಸು, ಸ್ವಲ್ಪ ಗಮನ ಇಟ್ಟು ನೋಡ್ಬೇಕಾಗತ್ತೆ ಪದ್ಯವನ್ನ. ಬನ್ನಿ ವಿದ್ಯಾರ್ಥಿಗಳೇ, ಮೊದಲನೇ ಪ್ಯಾರ ನೋಡಿ. ನಿಮ್ಮೊಡನಿದ್ದು ನಿಮ್ಮಂತಾಗದೆ, ಜಗ್ಗಿದ ಕಡೆಗೆ ಬಾಗದೆ, ನಾನೇ ನಾನಾಗಿ ಈ ನೆಲದಲ್ಲಿ ಬೇರುತ್ತಿದ್ದರೂ ಬೀಗಿ ಪರಕೀಯನಾಗಿ ತಲೆ ಎತ್ತುವುದೇ ನೋಡಿ, ಅದು ಬಲು ಕಷ್ಟದ ಕೆಲಸ. ಅಂದ್ರೆ ಇಲ್ಲಿ ಈ ಪದ್ಯದಲ್ಲಿ ಕವಿ ತಾನು ಬೇರೆಯೊಂದೇ ಬೇರೆಯವ್ರ ಜೊತೆಗೆ ಹೋಗ್ತಿರಲ್ಲ ನಾವು ನೋಡಿ, ನಿಮ್ಮೊಡನಿದ್ದು ನಿಮ್ಮಂತಾಗದೆ, ನಾವು ಬೇರೆಯವ್ರ ಜೊತೆಗೆ ಹೋಗ್ತೀವಿ, ಆದ್ರೆ ನಾವು ಅವ್ರ ತರ ಬದಲಾಗ್ಬಾರ್ದು, ನಮ್ ತನವನ್ನ ನಾವು ಕಾಪಾಡ್ಕೊಳ್ಬೇಕು ಅನ್ನುವಂಥದ್ದು ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ ವಿದ್ಯಾರ್ಥಿಗಳೇ. ಜಗ್ಗಿದ ಕಡೆ ಬಾಗದೆ ಅಂದ್ರೆ ಯಾರು ಕರೀತಾರೆ ಇದ್ ಮಾಡೋಣ ಬಾ ಇದು ಅಂತೇಳಿ, ಅದು ಮಾಡದೆ ನಾವು ನಮ್ಮತನ ಕಾಪಾಡ್ಕೊಳ್ಳೋದು ಬಹಳ ಮುಖ್ಯ. ನಾನು ನಾನೇ ಆಗಿ ಈ ನೆಲದಲ್ಲಿ ಬೇರುತ್ತಿದ್ದರೂ ಬೀಗಿ, ನಾನು ನನ್ನತನವನ್ನ, ಸ್ವಂತ ವ್ಯಕ್ತಿತ್ವವನ್ನ ಕಾಪಾಡಿಕೊಳ್ಳುವ ಸಂದರ್ಭದಲ್ಲಿ ನನ್ಗೆ ಎಷ್ಟು ಕಷ್ಟ ಆಗುತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಪರಕೀಯನಾಗಿ ತಲೆ ಎತ್ತುವುದಿದೆ ನೋಡಿ, ನಮ್ಮನ್ನ ಏನ್ ಮಾಡ್ತಾರೆ, ಒಂದು ಗ್ಯಾಂಗ್ ನಲ್ಲಿ ನಾವ್ ಇರ್ತೀರಿ, ಆ ಗ್ಯಾಂಗ್ ನಲ್ಲಿ ಎಲ್ರು ನಮ್ಮನ್ನ ಡಿಫ್ರೆನ್ಶಿಯೇಟ್ ಮಾಡ್ಬಿಡ್ತಾರೆ. ಏ ಇವನೇನ್ ಭೂಮಿ ಮೇಲಿಂದ ಬಂದಿದಾರ, ಏನ್ ಆಕಾಶದಿಂದ ಬಂದಿದಾನ, ಸಾರಿ, ಹಾಗೆ ಇವನೇನ್ ಸತ್ಯ ಹರಿಶ್ಚಂದ್ರ ಮಗನ, ಅಂತೆಲ್ಲ ಆಡ್ಕೊಳ್ತಾರೆ. ಅವಾಗ ನಾವು ಅವ್ರ ಎದುರುಗಡೆ ನಾವು ಅದನ್ನ ಎದುರಿಸಿ ತಲೆ ಎತ್ತೋದಿದೆಯಲ್ಲ, ಅದು ತುಂಬಾ ಕಷ್ಟದ ಕೆಲಸ ಅಂತ ಇಲ್ಲಿ ಹೇಳ್ತಾರೆ. ನಂತರ ನೋಡಿ, ವೃತ್ತದಲ್ಲಿ ಉನ್ಮತ್ತರಾದ ನಿಮ್ಮ ಕುಡಿತ ಕುಣಿತ ಕೂಟಗಳು ಕೆಣಕಿ ಕುಣಿಕೆ ಎಸೆದಿದ್ದರೂ ಪಂಚೇಂದ್ರಿಯಕ್ಕೆ ಲಗಾಮು ಜಡಿದು ಜಾರದೆ ನಿಮ್ಮತ್ತ ಸಂಯಮವನ್ನೇ ಪೋಷಿಸಿ ಸಾಕುತ್ತ ರೇಖೆಯಲ್ಲೇ ದೊಂಬರಾಟ ನಡೆಸುವುದಿದೆ ನೋಡಿ, ಅದು ಬಲು ಕಷ್ಟದ ಕೆಲಸ. ಬಹಳ ಸಿಂಪಲ್ ಆಗಿ ಅರ್ಥ ಮಾಡಿಸ್ತೀನಿ ನೋಡಿ ವಿದ್ಯಾರ್ಥಿಗಳು. ಏನಿದು ಅಂದ್ರೆ, ವೃತ್ತದಲ್ಲಿ ಉನ್ಮತ್ತರಾದ ಅಂದ್ರೆ ಗುಂಪಲ್ಲಿ ನಾವು ಹಿಂಗೆ ರೌಂಡ್ ಆಗಿ ಕುತ್ಕೊಂತೀವಲ್ಲ, ವೃತ್ತ ಹಾಕಿದ ತರ ನಾವು ಕುತ್ಕೊಂತೀರಿ. ಉನ್ಮತ್ತರಾದ ಅಂದ್ರೆ ನಾವು ಪಾನಮತ್ತರ ಆಗಿರ್ತೀವಿ. ಅಂದ್ರೆ ಇಲ್ಲಿ ಕುಡಿತ ಅಥವಾ ಕುಣಿತ ಅಥವಾ ಗುಂಪು ಮತ್ತೆ ನಮ್ಮನ್ನು ಕೆಣಕುವಂತಹ ಒಂದು ಹವ್ಯಾಸಗಳು, ಅಭ್ಯಾಸಗಳು, ಚಟಗಳು ನಮ್ಮನ್ನ ಸೆಳೆತಕ್ಕೆ ಒಳಪಡಿಸ್ಕೊಂಡಾಗ ಆ ಸಂದರ್ಭದಲ್ಲೂ ಕೂಡ ನಾವು ಕಂಟ್ರೋಲನ್ನ ಕಳೆದುಕೊಳ್ಳದೆ ನಮ್ಮ ಪಂಚೇಂದ್ರಿಯಕ್ಕೆ ಲಗಾಮು ಜಡಿಯೋದು. ಪಂಚೇಂದ್ರಿಯಗಳು ಕಣ್ಣು, ಮೂಗು, ನಾಲ್ಗೆ ಆಗಿರ್ಬೋದು, ಕಿವಿ ಆಗಿರ್ಬೋದು, ನಮ್ಮ ಚರ್ಮ ಆಗಿರ್ಬೋದು, ಅದಕ್ಕೆ ಕಂಟ್ರೋಲ್ ಲಗಾಮು ಜಡಿದು ನಾವು ಜಾರದೆ ನಮ್ಮತ್ತ ಸಂಯಮವನ್ನ, ಒಂದು ಡಿಸಿಪ್ಲಿನ್ ಅನ್ನ ಕಾಪಾಡ್ಕೊಳ್ಳೋದಿದೆಯಲ್ಲ, ಅದನ್ನ ನಾವು ಅದೇ ನಾವೊಂದು ಬಾರ್ಡರ್ ಹಾಕೊಂಡಿರ್ತೀರ ನೋಡಿ, ನಾವ್ ಹೀಗೇ ಇರ್ಬೇಕು ಅಂತ. ಅದನ್ನೇ ಇಲ್ಲಿ ಹೇಳ್ತಾರೆ, ರೇಖೆಯಲ್ಲೇ ದೊಂಬರಾಟ ನಡೆಸುವುದಿದೆ ನೋಡಿ, ಆ ಬಾರ್ಡ್ರಲ್ಲೇ ಇರೋ ಇರುವಂತದ್ದು ಇದೆಯಲ್ಲ ನೋಡಿ, ಅದು ಬ ಬಲು ಕಷ್ಟದ ಕೆಲಸ. ಸಮಾಜ ಕೆಟ್ಟ ಚಟಗಳಿಗೆ ನಾವು ಬಲಿ ಬಲಿ ಬಲಿಯಾಗದೆ ನಾವು ಸಂಯಮದಿಂದ ಇರೋದಿದೆಯಲ್ಲ ತುಂಬಾನೇ ಕಷ್ಟ ಅಂತೇಳಿ ಲೇಖಕರು ಈ ಪ್ಯಾರದಲ್ಲಿ ಹೇಳ್ತಾ ಹೋಗಿದ್ದಾರೆ ವಿದ್ಯಾರ್ಥಿಗಳೇ. ಇನ್ನು ನಂತರದ ಪ್ಯಾರವನ್ನ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ನೋಡಿ ಇಲ್ಲಿ, ಒಳಗೊಳಗೆ ಬೇರು ಕೊಯ್ದು ಲೋಕದೆದುರಲ್ಲಿ ನೀರ ಒಯ್ದು ನನ್ನ ಸಲಹುವ ನಿಮ್ಮ ಕಪಟ ಗೊತ್ತಿದ್ದರೂ ಗೊತ್ತಿಲ್ಲದಂತೆ ನಟಿಸಿ ಚಕಾರವೆತ್ತದೆ ನಿಮ್ಮೊಡನೆ ಕಾಪಿ ಇರಿ ಪೇಪರ್ ಓದಿ ಅರಟಿ ಬಹಳ ತಳ್ಳುವುದಿದೆ ನೋಡಿ, ಅದು ಬಲು ಕಷ್ಟದ ಕೆಲಸ. ಅಂದ್ರೆ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ನೋಡಿ, ಬಹಳ ಚೆನ್ನಾಗಿದೆ ಇದು. ಒಳಗೊಳಗೆ ಬೇರು ಕೊಯ್ದು ಅಂದ್ರೆ ಒಳಗಡೆ ನಮ್ಗ್ ಗೊತ್ತಿಲ್ದೇನೆ ನಮ್ ಬಗ್ಗೆ ಹಾಕೊಟ್ಬಿಡೋದು, ನಮ್ಗೆ ಆ ತೊಂದರೆ ಮಾಡುವಂಥದ್ದು. ಅಂದ್ರೆ ಈಗ ಒಳಗೊಳಗಡೆ ಬೇರ್ನ ಕಟ್ ಮಾಡ್ಬಿಡೋದು, ನಮ್ ಕನೆಕ್ಷನ್ ಕಟ್ ಮಾಡ್ಬಿಡೋದು, ಎಲ್ಲರೆದುರಿಗೆ ಲೋಕದೆದುರಲ್ಲಿ ನೀರ ಒಯ್ದು, ಲೋಕದೆದುರಲ್ಲಿ ಬೇರ್ ಮೇಲೆ ನೀರು ಒಯ್ದ ಒಯ್ಯೋದು, ಕಟ್ ಮಾಡಿರೋ ಬೇರ್ ಮೇಲೆ. ಅಯ್ಯೋ ಏನೋ ಬಹಳ ಒಳ್ಳೆ ಕೆಲಸ ಮಾಡ್ತಿದ್ದಾನೆ ಇವನು ಅನ್ನೋ ತರ ತೋರ್ಪಡಿಸಿಕೊಳ್ಳುವಂಥದ್ದು. ಅದು ಈ ಫ್ರೆಂಡ್ಸ್ ಮಾಡ್ತಿರ್ತಾರೆ ನೋಡಿ, ಏನೋ ಒಂದು ಮಾಡಬಾರ್ದೆಲ್ಲ ನಮ್ ವಿರುದ್ಧ ಮಾಡಿರ್ತಾರೆ. ಎದುರಿಗೆ ಸಿಕ್ತಾಗ ಮಚ್ಚ ಆರಾಮಿದ್ಯಾ ನೀನ್ ಅಂದ್ರೆ ಓ ಹಂಗೆ ಹಿಂಗೆ ಅಂತೇಳಿ ಆಕಾಶ ಭೂಮಿ ಅಂತ ಹೊಗಳ್ತಾ ಇರ್ತಾರೆ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ನನ್ನ ಸಲಹುವ ನಿಮ್ಮ ಕಪಟ ಗೊತ್ತಿದ್ದರು ಅಂದ್ರೆ ನೀವು ಯಾವ ರೀತಿ ನನ್ನ ನೋಡ್ಕೊಂತೀರಾ, ನಿಮ್ಮ ಕಪಟ ಮೋಸ ಎಂಥದ್ದು ಅಂತೇಳಿ ನಮ್ಗೆ ಗೊತ್ತಿದ್ರು ಕೂಡ ನಾವು ಗೊತ್ತಿಲ್ಲದಂತೆ ಓ ನೈಸ್ ಮಚ್ಚ, ನಾನು ತುಂಬಾ ಚೆನ್ನಾಗಿದ್ದೀನಿ ಮಚ್ಚ ಅಂತೇಳಿ ನಾವು ಅವ್ರ ಎದುರುಗಡೆ ನಟಿಸಿ ನಾವು ಅವ್ರನ್ನ ಯಾವುದೇ ರೀತಿ ಕ್ವಶನ್ ಮಾಡದೆ ಚಕಾರವೆತ್ತದೆ ನಿಮ್ಮೊಡನೆ ಕಾಫಿ ಇರಿ, ನಿಮ್ ಜೊತೆಗೆ ನಾನು ಕಾಫಿ ಟೀಯನ್ನ ಕುಡಿದು ಪೇಪರನ್ನ ಓದಿ ನೀವು ಹೊಡೆದಂಗೆ ಹರಟೆ ಹೊಡೆದು ಆ ಜೀವನ ಮಾಡೋದಿದೆಯಲ್ಲ, ಅದು ಬಲು ಕಷ್ಟದ ಕೆಲಸ ಅಂತೇಳಿ ಲೇಖಕರು ಹೇಳ್ತಾ ಇದ್ದಾರೆ. ಆಮೇಲೆ ನೋಡಿ, ನಿಮ್ಮ ಮಾತು ಕತೆಗಳಲ್ಲಿ ಹುದುಗಿದ ಬೆಕ್ಕು ಸಂಶಯದ ಪಂಜವೆತ್ತಿ ನನ್ನ ನಂಬಿಕೆ ನೀಯತ್ತು ಹಕ್ಕಿ ಹಕ್ಕು ಕೊನೆಗೆ ಸಾಜಾತನವನ್ನು ಪರಚಿ ಒತ್ತಿ ನೋವಿಗೆ ಕಣ್ಣು ತುಂಬಿದ್ದರೂ ಚೆಲ್ಲಿದ ರಕ್ತದಲ್ಲಿ ರಾಷ್ಟ್ರೀಯತೆಯ ಧಾತುಗಳ ನನ್ನೆದುರಿನಲ್ಲೇ ತನಿಖೆ ಮಾಡುವ ಕ್ಷಣವನ್ನ ಹುಸಿನಗುತ್ತ ಎದುರಿಸುವುದಿದೆಯಲ್ಲ, ಅದು ಬಲು ಕಷ್ಟದ ಕೆಲಸ. ಅಂದ್ರೆ ಇಲ್ಲಿ ನಿಮ್ಮ ಮಾತುಕತೆಗಳಲ್ಲಿ ಆ ಮೋಸದ ಬೆಕ್ಕಿನ ರೀತಿ ನೀವೇನು ಆ ಇರ್ತೀರಾ, ಆ ಸಂದರ್ಭದಲ್ಲಿ ನಾವು ನೋಡಿ ಇಲ್ಲಿ ಸಂಶಯದ ಪಂಜವೆತ್ತಿ ನನ್ನ ನಂಬಿಕೆ ನಿಯತ್ತು ಹಕ್ಕು ಅಂದ್ರೆ ನಮ್ಮ ನಂಬಿಕೆಯನ್ನ, ನಮ್ಮ ನಿಯತ್ತನ್ನ, ನಮ್ಮ ಸಹಜತನ ರಿಯಾಲಿಟಿಯನ್ನ ಪರಚಿ ನೀವು ನಮ್ಗೆ ಒತ್ತಿ ನೋವಿಗೆ ಕಣ್ಣು ತುಂಬಿದ್ದರು, ನೀವೆಷ್ಟೇ ನಮ್ಗೆ ನೋವನ್ನ ಕೊಟ್ಟಿದ್ರು ಕೂಡ, ನೀವು ನಮ್ಮ ಮೇಲೆ ಎಷ್ಟೇ ಒಂದು ಆ, ಏನು ಒತ್ತಡವನ್ನು ಹೇರಿದ್ರು ಕೂಡ, ನೋವಿಗೆ ಕಣ್ಣು ತುಂಬಿದ್ದರೂ ಚೆಲ್ಲಿದ ರಕ್ತದಲ್ಲಿ ನಾವು ನಾವೆಷ್ಟೇ ನೋವು ತಿಂತಾ ಇದ್ರು ಕೂಡ ರಾಷ್ಟ್ರೀಯತೆಯ ಧಾತುಗಳ ನನ್ನೆದುರಿನಲ್ಲೇ ತನಿಖೆ ಮಾಡುವ ಕ್ಷಣವನ್ನ, ಅಂದ್ರೆ ಕವಿಯು ಸಮಾಜದ ಕಪಟತನ ಅಪನಂಬಿಕೆಗಳನ್ನ ಎದುರಿಸುವ ಕಷ್ಟವನ್ನ ಎತ್ತಿ ತೋರಿಸ್ತಾ ಇದ್ದಾರೆ. ಆ ಒಂದು ಸಂದರ್ಭದಲ್ಲೂ ಕೂಡ ನಕ್ಕೊಂಡು ಎದುರಿಸೋದಿದೆಯಲ್ಲ, ಕಷ್ಟವನ್ನ ನಕ್ಕೊಂಡು ಎದುರಿಸೋದು, ಏ ನಾನೇನು ಎದುರಲ್ಲ ಅನ್ನುವಂಥ ಧೈರ್ಯ, ಬಂಡ ಧೈರ್ಯಕ್ಕೆ ಬರೋದಿದೆಯಲ್ಲ, ಅದನ್ನ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ ವಿದ್ಯಾರ್ಥಿಗಳೇ. ಈ ಪದ್ಯದ ಎರಡು ಪ್ರಶ್ನೆಗಳಲ್ಲಿ ಮೊದಲನೇ ಪ್ರಶ್ನೆ, ಹಿತ ಶತ್ರುಗಳ ಕುರಿತು ನಿಮ್ಮೊಡನಿದ್ದು ನಿಮ್ಮಂತಾಗದೆ ಕವಿತೆಯ ನಿಲುವನ್ನ ವಿವರಿಸಿ ಅಂತಿದೆ. ಸೊ ಈ ಒಂದು ಕವಿತೆಯಲ್ಲಿ ಕವಿ ಅದನ್ನ ಯಾವ ರೀತಿ ಹೇಳಿದ್ದಾರೆ ಅನ್ನೋದನ್ನ ಕೆಳಗಡೆ ಒಂದ್ ನಾಲ್ಕು ಪಾಯಿಂಟ್ಸ್ ಕೊಟ್ಟಿದ್ದೇವೆ, ಅದನ್ನ ನೋಡ್ಕೊಂಡ್ರೆ ಒಳ್ಳೆ ಆನ್ಸರ್ ಆಗ್ಬೋದು. ಅದೇ ರೀತಿ ಪ್ರಶ್ನೆ ಎರಡನ್ನು ಕೂಡ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ನೋಡಿ ಇಲ್ಲಿ ನಿಮ್ಮೊಡನಿದ್ದು ನಿಮ್ಮಂತಾಗದೆ ಕವಿತೆಯ ಆಶಯ ಏನು ವಿವರಿಸಿ ಅಂತ ಪ್ರಶ್ನೆ ಬರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಐದು ರೀತಿ ಪ್ರಮುಖ ಪಾಯಿಂಟ್ಸ್ ಅನ್ನ ಕೊಟ್ಟಿದ್ದೀವಿ, ಅದನ್ನ ಖಂಡಿತ ಬರ್ಕೊಳ್ಳಿ. ಅದ್ರ ಜೊತೆ ಪದ್ಯದ ಸಾರಾಂಶದಲ್ಲಿ ಸಿಕ್ಕಂತ ಅಂಶಗಳನ್ನ ಕೂಡ ಗಮನದಲ್ಲಿಟ್ಕೊಂಡು ಪದ್ಯವನ್ನ ಚೆನ್ನಾಗಿ ಬರೀರಿ ಅಂತ ಹೇಳಿ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ FIRST BUTTON YouTube channel ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡು ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದೀವಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.